ಮತ್ತು ಉತ್ತರಗಳು. 1. ಅಕ್ಷರ ಎಂಬುದು ಯಾವ ಭಾಷೆಯಿಂದ ಬಂದಿದೆ? ಸಂಸ್ಕೃತ. ಪದ ಇಲ್ಲವೇ ವಾಕ್ಯಗಳನ್ನು ಕೂಡಿಸುವ ಪದ ಸಮುಚ್ಚಯ ಸೂಚಕ. 3. ಶುಭವಾಗಲಿ ಎಂಬುದರ ಕ್ರಿಯಾಪದ ವಿದ್ಯಾರ್ಥಕ ಕ್ರಿಯಾಪದ. ಸಂಸ್ಕೃತ ಭಾಷೆ ಕನ್ನಡದ ಹೆತ್ತ ತಾಯಿಯಲ್ಲ ಮಲತಾಯಿ ಎಂದವರಾರು? BM Srikantaiah. 5. ದೀರ್ಘಸ್ವರ ಎಂದರೇನು? ಎರಡು ಮಾತ್ರಾಕಾಲದಲ್ಲಿ ಉಚ್ಚರಿಸಗೊಳ್ಳುವ ಅಕ್ಷರಗಳೇ ದೀರ್ಘಸ್ವರಗಳು. 5. ಶ್ರೀನಿವಾಸ ಇದು ಯಾವರ ಕಾವ್ಯನಾಮ? ಮಾಸ್ತಿ ವೆಂಕಟೇಶ ಅಯ್ಯಂಗಾರ ಕಾವ್ಯನಾಮ. ವಚನ ಸಾಹಿತ್ಯದ ಪಿತಾಮಹ ಫಗು ಹಳ್ಳಿಕಟ್ಟಿ. ಕಾವ್ಯ ಎಂಬುದರ ತದ್ಭವರೂಪ ಕಬ್ಬ. ಪಂಪನಿಗೆ ಆಶ್ರಯ ನೀಡಿದ ರಾಜ ಅರಿಕೇಸರಿ. 10. ಕನ್ನಡದ ದೇಶೀಯ ಛಂದೋರೂಪ ತ್ರಿಪದಿ. 11. ದೇವೇಂದ್ರ ಯಾವ ಸಂಧಿ? ಗುಣಸಂಧಿ. 12. ಕಾವೇರಿದು ಯಾವ ನಾಮ? ಅಂಕಿತ ನಾಮ. ರನ್ನ ಬರೆದ ಧಾರ್ಮಿಕ ಕಾವ್ಯ ಅಜಿತ ತೀರ್ಥಂಕ ಪುರಾಣ. 13. ಭಾಷಾಭೂಷಣ ಇರುವ ಭಾಷೆ ಯಾವುದು? ಸಂಸ್ಕೃತ. 14. ಗಿಡಬಳ್ಳಿ ಎಂಬುದರ ವಿಗ್ರಹ ರೂಪ ಗಿಡವು ಪ್ಲಸ್ ಬಳ್ಳಿಯು. 15. ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ ಇದು ಯಾವ ಸಮಾಸ? ಕರ್ಮಧಾರೆಯ ಸಮಾಸ. ಕುವೆಂಪುರ ಪ್ರಸಿದ್ಧ ಕೃತಿಗಳು ಕಾನೂರು ಹೆಗ್ಗಡತಿ. ತೊಗಲುಗೊಂಬೆ ಆತ್ಮಕಥೆಯನ್ನು ಕವಿತ್ರಿ ಸ. ಉಷಾ. 19. ಮಹಾಛಂದಸ್ಸಿನ ಮೊದಲು ಬಳಸಿದವರು ಕುವೆಂಪು. 20. ಸಿರಿಗನ್ನಡ ಯಾವ ಸಂಧಿ? ಆದೇಶ ಸಂಧಿ. 21. ರಾಜ್ಯ ಮುಕುಟ ಯಾವ ಸಮಾಸ? ತತ್ಪುರುಷ ಸಮಾಸ. 22. ಕನ್ನಡದ ಮೊದಲ ಗದ್ಯ ಶೈಲಿಯ ಕೃತಿ ಕವಿರಾಜ ಮಾರ್ಗ. ಕನ್ನಡ ಭಾಷೆ ಮತ್ತು ಸಾಹಿತ್ಯಕ್ಕೆ 2000 ವರ್ಷಗಳ ಇತಿಹಾಸವಿದೆ. ಪಂಚತಂತ್ರ ಕೃತಿಯನ್ನು ಬರೆದವರು ದುರ್ಗಸಿಂಹ. ಕನ್ನಡಿಗರ ಸ್ವಭಾವ ಬಿಂಬಿತವಾಗಿಸುವ ಶಾಸನ ಕಪ್ಪೆ ಅರೆಬೆಟ್ಟ ಶಾಸನ. ಬಣ್ಣದ ತಗಡಿನ ತುತ್ತೂರಿ ಪದ್ಯವನ್ನು ಬರೆದವರು GP Rajaratnam. ಸತ್ಯಮೇವ ಜಯತೆ ವಾಕ್ಯವನ್ನು ಯಾವ ಉಪನಿಷತ್ತಿನಲ್ಲಿದೆ? ಮಂಡೂಕ ಉಪನಿಷತ್ತಿನಲ್ಲಿದೆ. ರತ್ನೈತರೆಂದು ಯಾರನ್ನ ಕರೀತಾರೆ? ಪಂಪ, ರನ್ನ, ಪೊನ್ನ. ಹಾವು ಸರಸರನೆ ಸರಿಯಿತು ಈ ವಾಕ್ಯದಲ್ಲಿ ಅನುಕರಣಾನ್ವಯ ಪದ ಸರಸರನೆ. 30. ಕನ್ನಡ ಸಾಹಿತ್ಯದ ಮೊದಲ ಕೃತಿ ಕವಿರಾಜ ಮಾರ್ಗ. 31. ಕನ್ನಡ ಕೀರ್ತನೆ ಸಾಹಿತ್ಯದ ಮೊದಲ ಕವಿ ನರಹರಿತೀರ್ಥರು. 32. ಕನ್ನಡ ಕಾವ್ಯಗಂಗೆಯ ಗಂಗೋತ್ರಿ ಎಂಬ ಹೆಸರು ಪಡೆದ ಛಂದಸ್ಸು ತ್ರಿಪದಿ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.